ಶ್ರೀ ಕುಮಾರಗಿರಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ಇಪ್ಪತ್ತೊಂದನೇ ವರ್ಷದ ವೈಶಾಖ ವಿಶಾಖ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಅವತಾರೋತ್ಸವದ ಪ್ರಯುಕ್ತ ನಗರದ ಶ್ರೀ ಬೋಳರಾಮೇಶ್ವರ ದೇವಾಲಯದಿಂದ ಶ್ರೀ ಗಣಪತಿ, ಶ್ರೀ ವಳ್ಳಿ, ಶ್ರೀ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಉತ್ಸವ ಮೂರ್ತಿಗಳೊಂದಿಗೆ ಮೆರವಣಿಗೆ ಹೊರಟು ನಗರದ ಐಜಿ ರಸ್ತೆ ಮೂಲಕ ಶ್ರೀರಾಮ ದೇವಸ್ಥಾನದ ವೃತ್ತದವರೆಗೆ ತಲುಪಿ ಅಲ್ಲಿಂದ ಬಸ್ ಮೂಲಕ ಶ್ರೀ ಕುಮಾರಗಿರಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ತಲುಪಲಾಯಿತು. ಕುಮಾರಗಿರಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಅಭಿಷೇಕಗಳೊಂದಿಗೆ ಹಾಲಿನ ಅಭಿಷೇಕ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಬಳಿಕ ಬಗೆ ಬಗೆಯ ಹೂವುಗಳಿಂದ ದೇವರನ್ನ ಅಲಂಕರಿಸಿ ಮಹಾ ಮಂಗಳಾರತಿ ಮಾಡಲಾಯಿತು. ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ದೇವಸ್ಥಾನ ಸಮಿತಿ ಕಾರ್ಯದರ್ಶಿ ವಿಜಯಕುಮಾರ್ ಅವರು ಮಾತನಾಡಿ, ನಂಬಿ ಬಂದ ಭಕ್ತರಿಗೆ ದೇವರು ಎಂದಿಗೂ ಕೈ ಬಿಟ್ಟಿಲ್ಲ. ಭಕ್ತಿಯಿಂದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಪ್ರಾರ್ಥಿಸಿದರೆ ತಮ್ಮ ಇಷ್ಟಾರ್ಥಗಳನ್ನ ದೇವರು ಈಡೇರಿಸುತ್ತಾರೆ ಎಂದರು.
ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅವತಾರೋತ್ಸವದ ಅಂಗವಾಗಿ chikkamagaluru ನ ನಗರದಿಂದ ಬೋಳರಾಮೇಶ್ವರ ದೇವಸ್ಥಾನದಿಂದ ಇವತ್ತು ಹಾಲು ಕೂಡ ಉತ್ಸವವನ್ನು ಮೆರವಣಿಗೆ ಮುಖಾಂತರ ತಗೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಸಾವಿರಾರು ಜನ ದೇವಸ್ಥಾನದಲ್ಲಿ ಇವತ್ತು ಸೇರೋರಿದ್ದಾರೆ. ಈ ಮೆರವಣಿಗೆ ಎಮ್ ಇ ಎಸ್ವರೆಗೂ ತೆರಳಿ ಅಲ್ಲಿಂದ ಬಸ್ನಲ್ಲಿ ತೆರಳಿ ದೇವಸ್ಥಾನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಾಭಿಷೇಕ ಮಾಡೋದ್ರ ಮುಖಾಂತರ ನೆರವೇರಲಿದೆ.
ಸುಬ್ರಹ್ಮಣ್ಯ ಸ್ವಾಮಿ ಇವತ್ತು ಅವತಾರ ಎತ್ತಿರ್ತಕ್ಕಂಥ ದಿನ. ಇದರ ವಿಶೇಷತೆನ ಏನಂತಂದರೆ, ಬರೀ ಇಲ್ಲಿ ಕುಮಾರಗಿರಿನೋ chikkamagaluru ಮಾಡ್ತಕ್ಕಂಥದ್ದಲ್ಲ ಇದು. ಇಡೀ ಇವತ್ತು ಇಡೀ ವಿಶ್ವದಲ್ಲೇ, ದೇಶದಲ್ಲಲ್ಲ ವಿಶ್ವದಲ್ಲೇ, ಇವತ್ತು ಪಕ್ಕದಲ್ಲಿರ್ತಕ್ಕಂಥ ಬೇರೆ ದೇಶ ಮಲೇಷ್ಯಾದಲ್ಲಿರ್ಬೋದು, ಸಿಂಗಾಪುರದಲ್ಲಿರ್ಬೋದು, ತಮಿಳುನಾಡು ಭಾಗದಲ್ಲಿ ಎಲ್ಲೆಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆಯೋ ಅಲ್ಲಿ ಇವತ್ತು ಭಾಳ ವಿಶೇಷತೆಯಿಂದ ಎಲ್ಲರೂ ಯಾರೋ ಒಂದು ಜನಾಂಗ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಯಾವ ಭಾಗದಲ್ಲಿ ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಯಾವ ಯಾವ ಜನಾಂಗ ಇದ್ದಾರೋ ಸುಬ್ರಹ್ಮಣ್ಯ ಸ್ವಾಮಿ ನಡ್ಕೊಂತಕ್ಕಂಥವ್ರು ಇವತ್ತು ಈ ವಿಶೇಷ ದಿನವನ್ನು ಭಾಳ ಅದ್ಭುತವಾಗಿ ಒಂದು ಹಬ್ಬವಾಗಿ ಆಚರಣೆ ಮಾಡ್ತಾರೆ.
ವೈಶಾಖ ವಿಶಾಖ ಅಂತೇಳಿ ಅಂದರೆ ಶ್ರೀ ಸ್ವಾಮಿ ಸುಬ್ರಹ್ಮಣ್ಯ ಅವರ ಅವತಾರವನ್ನು ಎತ್ತಿದ ಶುಭ ದಿನ ಇವತ್ತು.
ಅವನ ಜಯಂತಿಯ ಅಂಗವಾಗಿ ನಾವು ಇವತ್ತೆಲ್ಲವೂ ಕೂಡ ಭಕ್ತಾದಿಗಳು ಅವನ ಅಭಿಷೇಕಕ್ಕಾಗಿ ಹಾಲಿನ ಒಂದು ಕ್ಷೀರ ಕಲಶವನ್ನು ತಲೆಯಲ್ಲಿ ಹೊತ್ತು chikkamagaluru ಬೋಳರಾಮೇಶ್ವರ ದೇವಸ್ಥಾನದಿಂದ I G ರಸ್ತೆಯ ಮಾರ್ಗವಾಗಿ ನಾವು ಕುಮಾರಗಿರಿ ದೇವಸ್ಥಾನವನ್ನು ತಲುಪಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಭಕ್ತಿಯ ಆ ಹರಕೆಯನ್ನು ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಕುಮಾರ ದೇವಸ್ಥಾನ ವಿಶೇಷ ಪೂಜೆ ಇರುತ್ತದೆ. ಹಾಗೆ ಪೂಜೆ ನಂತರ ಅನ್ನಪ್ರಸಾದ ವಿನಿಯೋಗ ಇರ್ತದೆ. ಹಾಗಾಗಿ ಬರ್ತಕ್ಕಂಥ ಭಕ್ತಾದಿಗಳು ಏನು ಹರಕೆಯನ್ನು ಹೊತ್ತಿದ್ರೆ ಆ ಹರಕೆ ಮತ್ತು ಇಷ್ಟಾರ್ಥಗಳು ನೆರವೇರಲಿ ಅಂತ ಈ ಸಂದರ್ಭ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಭಕ್ತಾದಿಗಳ ಒಂದು ಕಷ್ಟ ಕಾಮನೆಗಳನ್ನ ಈಡೇರಿಸಲಿ ಅಂತ ಹೇಳ್ಬಿಟ್ಟು ಈ ಭಾಗದ ಶ್ರದ್ಧಾ ಕೇಂದ್ರವಾದ ಕುಮಾರಗಿರಿ ದೇವಸ್ಥಾನ subrahmanya ಸ್ವಾಮಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು ಒಂದು ಒಂದು ವಾಡಿಕೆಯಾಗಿದ್ದು, ಇದರ ನಿಮಿತ್ತವಾಗಿ ಏನು ಇಪ್ಪತ್ತೊಂದನೇ ವರ್ಷದ ವೈಶಾಖ ವಿಶಾಖ ಕಾರ್ಯಕ್ರಮ ನಡೀತಿದೆ. chikkamagaluru ಕ್ಷೇತ್ರದ ಎಲ್ಲರಿಗೂ ಶ್ರೀ ಶ್ರೀ subrahmanya ಸ್ವಾಮಿಯು ಸನ್ಮಂಗಳವನ್ನ ಪ್ರಾಪ್ತಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಗುಣಶೇಖರ್, ಲಯನ್ ರಮೇಶ್, ಶಂಕರ್, ಕಣ್ಣನ್, ಕೃಷ್ಣ, ಎಸ್ಡಿಎಂ ಮಂಜುನಾಥ್, ಮುರುಗೇಶ್, ಕಾರ್ತಿಕ್ ಉಪಸ್ಥಿತರಿದ್ದರು.